ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಸಮೀಕ್ಷೆ ನಡೆಸುವ ವೇಳೆ ಬೆಳಗಾವಿಯಲ್ಲಿ ಬಿಜೆಪಿ ಪಾಲಿಕೆ ಸದಸ್ಯ ಸಂದೀಪ್ ಜಿರ್ಗ್ಯಾಗೋಳ್ಗೆ ಕಾಂಗ್ರೆಸ್ ಶಾಸಕ ಆಸೀಫ್ ಸೇಠ್ ತರಾಟೆಗೆ ತೆಗೆದುಕೊಂಡರು. ಸೋಮವಾರ ಸದಾಶಿವನಗರದಲ್ಲಿ ಸಮೀಕ್ಷೆಗೆ ಚಾಲನೆ ಕೊಟ್ಟ ಶಾಸಕ Asif Sait, mayor, deputy mayor, DC ಸಮ್ಮುಖದಲ್ಲಿ ಚಾಲನೆ ನೀಡಲಾಯಿತು. ಮೊದಲು ಸದಾಶಿವನಗರದ ಪಾಲಿಕೆ ಸದಸ್ಯೆ, ಮಾಜಿ ಮೇಯರ್ ಸವಿತಾ ಕಾಂಬಳೆ ಮನೆಯಿಂದ ಆರಂಭಿಸಲು ಪ್ಲಾನ್ ಮಾಡಿದ್ರು. ಅಲ್ಲಿ ಆಪ್ ಡೌನ್ಲೋಡ್ ಆಗದಿದ್ದಕ್ಕೆ ಜನಸಾಮಾನ್ಯರ ಮನೆಯಿಂದ ಚಾಲನೆ ನೀಡಲಾಯಿತು. ಆ ಸ್ಥಳಕ್ಕೆ ಬಂದ ಬಿಜೆಪಿ ಪಾಲಿಕೆ ಸದಸ್ಯ ಸಂದೀಪ್ ಜಿರ್ಗ್ಯಾಗೋಳರಿಂದ ಪಾಲಿಕೆ ಉಪ ಆಯುಕ್ತರ ಜೊತೆಗೆ ವಾಗ್ವಾದ ನಡೆಸಿ, ಇಲ್ಲಿ ಶಾಸಕರ ಮಾತು ಕೇಳಿ ರಾಜಕಾರಣ ಮಾಡಿದ್ದೀರಾ ಎಂದು ಅಧಿಕಾರಿಗೆ ಏರುಧ್ವನಿಯಲ್ಲಿ ಪ್ರಶ್ನೆಯನ್ನ ಮಾಡಿದ್ರು. ಆಗ ಮಧ್ಯ ಪ್ರವೇಶಿಸಿದ ಶಾಸಕ ಆಸಿಫ್ ಸೇಠ್ ಅಧಿಕಾರಿಗಳ ಜೊತೆಗೆ ಏರುಧ್ವನಿಯಲ್ಲಿ ಮಾತನಾಡದಂತೆ ತರಾಟೆಗೆ ತೆಗೆದುಕೊಂಡ್ರು.
ರಾಜಕಾರಣಿ ಐತಿ ಸರ್ ಇದು.
ಸುಮ್ಮನೆ ನಾಟಕ ಮಾಡಿಲ್ಲ ಇಲ್ಲ ನಾಟಕ ಮಾಡ ಇಲ್ಲ ಎಲ್ಲ ಮಾಡಕ್ ಬೇಡ.
ಎಕ್ಸ್ ಮೇಯರ್ಗೆ ಇದನ್ ಮಾಡತ್ತೀರಿ ಸರ್ ನೀವು. ಹೌದು ಸರ್, ಹಂಗಾಗ್ಲಿಕ್ಕೆ ಇವಾಗ ಏನ್ ನಾವು ಇದನ್ ಮಾಡ ಅಂದ್ರೆ ನಾವು ಇದನ್ ಮಾಡತ್ತೀರಿ ಏನ್ ಸರ್?
हर चीज में राजकारण राजकारण लगाते हैं।
ಏ ಮತ್ತೆ ಹಂಗಾಗ್ಲಿಕ್ಕೆ ನೀವು ರಾಜಕಾರಣ ಮಾಡತ್ತೀರಿ ಸರ್.
ए, चिल्लाने का बंद कर, चिल्लाने का बंद कर, चिल्ला
ಹೌದು ಸರ್, ರಾಜಕಾರಣಿ ಆಗ್ಲಿಕ್ಕೆ sir. Sir, you are doing politics in this. ನೀವು ಮೇಯರ್ ಯಾಕೆ ಚೇಂಜ್ ಮಾಡ್ರಿ ಹೇಳಿ ಸರ್.
तू चिल्लाने का बंद कर, जोर से आवाज करने का बंद कर, आराम से बात करो, आराम से बात करने का हक है, आराम से बात करने का हक है, चिल्लाने का हक नहीं है, चिल्लाने का हक नहीं है तुम्हारे को।
नहीं सर, क्यों नहीं चिल्लाने का बोलो को क्यों नहीं? हम हमारा हक है बात करने का, हम करने वाले सर। नहीं सर, हमारा हक है बात करने वाला। आप क्यों किए नहीं बोलो बोलो. ಹಂಗಿಲ್ಲ ಸರ್, ನೀವು ಹೇಳ್ದಂಗೆ ನಡೀತೈತೆ ಅಂದ್ರೆ ಇಲ್ಲ ಸರ್. ಅದ ನೀವು ಇರ್ಬೋದು, ನೀವು ಇದನ್ನ ಮಾಡೋ ತಪ್ಪು ಸರ್, ಇದು ನೀವು ತಪ್ಪು ಸರ್, ತಪ್ಪು ಸರ್ ಮಾತಾಡೋದು ನೀವು.
ಇರ್ಬೋದು ಗಿರ್ಬೋದು ಹೇಳ್ಬೇಡಿ ನನ್ಗೆ.
ಯಾವ ಸರ?
तुम बंद करो, एक मिनट, एक मिनट बंद करो।
ಇದೇ ವೇಳೆ ತಾಂತ್ರಿಕ ತೊಂದರೆ ಇದೆ, ಅಲ್ಲಿ ಆಗಲ್ಲ ಅಂತ ಸಮಜಾಯಿಷಿ ನೀಡಲು ಅಧಿಕಾರಿಗಳು ಯತ್ನಿಸಿದ್ರು. ಇದೇ ವೇಳೆ ಕಾಂಗ್ರೆಸ್ ಶಾಸಕ ಸೇಠ್ ಜೊತೆಗೆ ವಾಗ್ವಾದಕ್ಕೆ ನಿಂತ ಬಿಜೆಪಿ ಪಾಲಿಕೆ ಸದಸ್ಯ ಸಂದೀಪ್ ಅಧಿಕಾರಿಗಳು ಶಿಷ್ಟಾಚಾರ ಉಲ್ಲಂಘಿಸಿದ್ದಾರೆ, ಅಧಿಕಾರಿಗಳನ್ನ ಅಮಾನತು ಮಾಡುವಂತೆ ಪಾಲಿಕೆ ಸದಸ್ಯ ಆಗ್ರಹಿಸಿದ್ರು. ಪ್ರತಿಯೊಂದಕ್ಕೂ ರಾಜಕಾರಣ, ಸಸ್ಪೆಂಡ್ ಅಂದ್ರೆ ಏನು? ಸಮೀಕ್ಷೆಗೆ ಚಾಲನೆ ವೇಳೆ ಮೇಯರ್, ಉಪಮೇಯರ್ ಎಲ್ಲರೂ ಇದ್ದಾರೆ, ನನ್ನೊಂದಿಗೆ ಏರುಧ್ವನಿಯಲ್ಲಿ ಮಾತನಾಡದಂತೆ ಪಾಲಿಕೆ ಸದಸ್ಯನಿಗೆ ವಾರ್ನ್ ಮಾಡಿದ ಶಾಸಕ ಸೇಠ್ ಬಳಿಕ ಅಲ್ಲಿಂದ ತೆರಳಿದ್ರು.
ये काय को चिल्लाता है?
नहीं सर, चिल्ला नहीं, चिल्ला नहीं तो कौन सुन रहा नहीं सर, वैसा हो रहा है पहले।
हर चीज में चिल्लाना जरूरी नहीं होता है।
नहीं सर,
सरकारें मिलके, सब मिलके काम करना जरूरी है।
नहीं सर, करेंगे sir.
You cannot shout at the officers every time.
No sir,
I am seeing you are shouting at the officers every time. Please, please don't, no, please, please don't do that.
we have to sir, nobody is listening to us. No, no sir, no sir, nobody sir.
Please don't do that. No, please don't do that.
I'll ask you one question, sir.
Please, please don't do that.
When the survey was conducted on ex-deputy mayor, sir, in the last moment, how it is changed, sir?
अरे they online it was not coming there, so they have changed it.
Sir, Intimation ಮಾಡ್ಬೇಕಿಲ್ಲಲ್ಲ madam?
How? Intimation ಮಾಡಬೇಕಲ್ಲ ಸರ್ ತಮ್ಗ ಮಾಡಿ ಮತ್ತೆ ಇಲ್ಲಿ ಯಾಕೆ ಇದು ಕರ್ಕೊಂಡ್ ಬಂದಿರಿ ಸರ್?
ಇಲ್ಲಿ ಆಗ್ತಾ ಇಲ್ಲ ಅಂತ ಯಾಕೆ ಇಂಟಿಮೇಷನ್ ಮಾಡ್ಲಿಲ್ಲ ನನಗೆ?
ನಮ್ಗೆ ತಿಳಿವತ್ ನಮ್ಗ ಇವ್ರಿಗೆ ನನಗೂ ಇಂಟಿಮೇಷನ್ ಇಲ್ಲ ಸರ್.
ನೀವು ಬಂದಿದ್ರಲ್ಲ, ನಮ್ಗೆ ಇಂಟಿಮೇಷನ್ ಇತ್ತಲ್ಲ, ಅವ್ರು
ಸರ್,
ಸರ್, ದಯಮಾಡಿ
ಬಂದ್ಕೊಂಡು ಕೊಡಬೇಕಾಗಿತ್ತು.
ಇಂಟಿಮೇಷನ್ ಕೊಟ್ಟಿಲ್ಲ ನನಗೆ.
ನಮಗೆ ಇಂಟಿಮೇಷನ್ ಇಲ್ಲ, ಎಕ್ಸ್ ಮೇಯರ್ಗೂ ಇಂಟಿಮೇಷನ್ ಇಲ್ಲ, ನಮ್ ಕಾರ್ಪೊರೇಷನ್ ಆಫೀಸರ್ ಕೇಳ್ರೆ ಅವ್ರಿಗೂ ಗೊತ್ತಿಲ್ಲ.
ನಾನು ಅಲ್ಲೇ ಬರ್ತಾರಂತ ವೇಟ್ ಮಾಡತ್ತೇನೆ ನಾನು.
ನಾವ್ ಯಾರು ಕೇಳ್ಬೇಕು sir?
You should have informed them.
Vinod Kolkar, KMM Kannada news, Belagavi.